ಇಂದು ನಾಡಿನ ಎಲ್ಲೆಡೆ ರಂಜಾನ್ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಅದರಂತೆ ಮಂಡ್ಯದಲ್ಲಿ ಸಂಭ್ರಮ ಸಡಗರದೊಂದಿಗೆ ಮುಸ್ಲಿಂ ಬಾಂಧವರು ರಂಜಾನ್ ಆಚರಣೆ ಮಾಡಿದರು. ಮಂಡ್ಯದ ಈದ್ಗಾ ಮೈದಾನದಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದ ಮುಸ್ಲಿಂ ಬಾಂಧವರು ಒಂದು ತಿಂಗಳಿನಿಂದ ಉಪವಾಸವನ್ನ ಮಾಡುತ್ತಿದ್ದರು. ಇಂದು ಮೌಲಿ ಧರ್ಮಗುರುಗಳಿಂದ ಧಾರ್ಮಿಕ ಸಂದೇಶವನ್ನು ತಿಳಿಸಿ ಮಸೀದಿಗಳಲ್ಲಿ ವಿಶೇಷ ಪ್ರಾರ್ಥನೆಯನ್ನ ಸಲ್ಲಿಸಿ ಪರಸ್ಪರ ಶುಭಾಶಯ ವಿನಿಮಯ ಮಾಡಿಕೊಂಡರು. ಈ ಹಬ್ಬದ ಸಂದರ್ಭದಲ್ಲಿ ಶಾಸಕ ರವಿಕುಮಾರ್ ಗೌಡ ಭಾಗಿಯಾಗಿ ಮುಸ್ಲಿಂ ಬಾಂಧವರಿಗೆ ಶುಭಾಶಯವನ್ನ ತಿಳಿಸಿ ಆತ್ಮೀಯವಾಗಿ ಅಭಿನಂದಿಸಿದರು. ಮಾಜಿ ನಗರಸಭೆ ಸದಸ್ಯ ನಹೀಂ ಮಾತನಾಡಿ, ಶಾಂತಿ, ಸಮೃದ್ಧಿ, ಉತ್ತಮ ಮಳೆ ಹಾಗೂ ಬೆಳೆಗಾಗಿ ಮುಸ್ಲಿಂ ಬಾಂಧವರು ಪ್ರಾರ್ಥನೆಯನ್ನ ಸಲ್ಲಿಸಿರುವುದಾಗಿ ತಿಳಿಸಿದರು. ಈ ವೇಳೆ ಮುಸ್ಲಿಂ ಧರ್ಮದ ಮುಖಂಡರು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
للكافرين أمهلهم رويدا. الله أكبر الله أكبر لا إله إلا الله الله أكبر. وإيتاء ذي القربى وينهى عن الفحشاء والمنكر والبغي يعظكم لعلكم ويستجب لكم وأجل وأتم وأكبر. ಯೂನುಸಿ ಲಾ ಇಲಾಹ ಇಲ್ಲ ಅಂತ ಸುಬ್ಹಾನಕ ಇನ್ನಿ ಕುಂತು ಮಿನ ಝಾಲಿಮೀನ್ পড়লে ইনশাআল্লাহ।
ಇವತ್ತು ರಂಜಾನ್ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಏನು ಮಳೆಗಾಲ ಇಲ್ಲ, ಇವತ್ತೇನು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಬೆಳೆ ಎಲ್ಲ ರೈತರು ಇರೋಂಥ ನಾಡು ಇದು. ಇವತ್ತೇನೋ ಆ ಅಲ್ಲಂತವು ಎಲ್ಲರೂ ಕೂಡ ಇವತ್ತು ಪ್ರಾರ್ಥನೆ ಮಾಡಿದ್ದೀವಿ. ಈ ಇಡೀ ರಾಜ್ಯದಲ್ಲಿ ಮಳೆ ಬಂದು ರೈತರು ಉಳಿಲಿ, ಎಲ್ಲರ ಬದುಕು ಹಸಿರಾಗಲಿ, ಆ ಭಗವಂತ ಆದಷ್ಟು ಬಿರ್ನೆ ಮಳೆ ಬೀಳಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ವಿ.
ಒಂದು ಕಡೆ ಬರಗಾಲ ಅಂತಾರೆ, ಮಳೆ ಇಲ್ಲ, ಮತ್ತೊಂದು ಕಡೆ ಬಿಸಿಲು ಜಾಸ್ತಿ. ಈ ಥರ ನಡುವೆ ಕೂಡ ಒಂದು ಪ್ರಾರ್ಥನೆ ಮಾಡಿದ್ದೀರಿ.
ಇವತ್ತು ನೋಡಿ, ಎಲ್ಲ ಸಮಾಜದ ಜನಗಳಿಗೂ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವೆಲ್ಲ ಭಾರತೀಯರು. ನಮ್ಮ ಭಾರತದಲ್ಲಿ ಎಲ್ಲ ರೈತರು ನೆಮ್ಮದಿ ಇದ್ದರೆ, ಇವತ್ತು ರೈತರು ಬೆಳಗ್ಗೆ ಎದ್ದು ಕೆಲಸ ಮಾಡಿ ಇವತ್ತು ಎಲ್ಲರೂ ಬಾಳು, ಇವತ್ತು ಎಂಥದೂ ಇವತ್ತು ಬ ಬದುಕ್ತವನೆ ಅಂದರೆ ರೈತರು ಇಲ್ಲದೆ ಯಾರೂ ಬದುಕೋಕ್ಕಾಗಲ್ಲ. ಪ್ರತಿಯೊಬ್ಬ ರೈತರೂ ದುಡಿದ್ರೆ ಅವರು ಬಂದರೆ, ಇವತ್ತು ನೋಡಿ ಈಗ ಮಂಡ್ಯ ಅಂದ್ಕೊಳ್ಳಿ, ಈಗ ಮಂಡ್ಯದಿಂದ ಸಿಟಿಗೆ ಜನ ಹಳ್ಳಿಯಿಂದ ಬಂದು ರೈತರು ಪರ್ಚೇಸಿಂಗ್ ಮಾಡಲಿಲ್ಲ ಅಂದರೆ ನಮ್ಮ ಸಿಟಿಯವ್ರ ಕತೆ ಏನಾಗಬೇಕು? ಅವ್ರಿಗೆ ಇವತ್ತಲ್ಲೇ ರೈತರಿಗೆ ಏನಾರ ನಾಲ್ಕು ಕಾಸು ಸಿಕ್ಕಿದ್ರೆ ಎಲ್ಲರದ್ದು ಬದುಕು, ಎಲ್ಲರದ್ದು ಹೊಟ್ಟೆಪಾಡು ಬಾಳೋದು ಅನ್ನೋ ಕೇಳೋಕ್ಕೆ ಇಷ್ಟಪಡ್ತೀನಿ ಇವತ್ತು. ಹಾಂ,
ವಿಶ್ಮ.
ಅದೇ ಎಲ್ಲರೂ ರಂಜಾನ್ ಹಬ್ಬದ ಶುಭಾಶಯಗಳು. ಆದರೂ ಕೂಡ ಇವತ್ತು ಆ ದೇವ್ರ ತಾವು ಇನ್ನೊಂದು ಕೇಳ್ಕೊಂಡಿದ್ದೀವಿ, ಎಂ ಪಿ ಚುನಾವಣೆ ನಡೀತಾ ಇದೆ. ನಮ್ಮ ಸ್ಟಾರ್ ಚಂದ್ರು ಅವರು ಆ ಭಗವಂತ ಅವರಿಗೆ ಹಾರೈಸಿ ಗೆಲ್ಲಿ ಅಂತ ಆ ಭಗವಂತ ಪ್ರಾರ್ಥನೆ ಮಾಡಿದ್ದೀವಿ. ಸ್ಟಾರ್ ಚಂದ್ರಣ್ಣವರು ಗೆಲ್ಲಿ ಅಂತ, ಈ ಜಿಲ್ಲೆಯಲ್ಲಿ ಸ್ವಾಭಿಮಾನ ಉಳ್ಕೊಳ್ಳಿ, ಸ್ವಾಭಿಮಾನ ಜಿಲ್ಲೆನ ಸ್ವಾಭಿಮಾನದ ಪಾಲಿಗೆ ಬರಲಿ, ಈ ಮಣ್ಣಿನ ಮಗ ಸ್ಟಾರ್ ಚಂದ್ರು ಗೆಲ್ಲಿ ಅಂತ ಆ ಭಗವಂತನ ಅಲ್ಲಲ್ಲಿ ಕೇಳ್ಕೊಂಡಿದ್ದೀನಿ.